ತಪಸ್ಸನ್ನಾಚರಿಸಿದ ಮನೆಯಿಂದವರು ಅಂತ ಹೇಳಿ
ಮಾದಪ್ಪನ ಇದು ಅದು ಅದೊಂದು ವರ್ಗದ ದೇವರು ಮಾದಪ್ಪ.
ಮಾಧವ
ನಾನು ಮಹೋದಯ.
ಮಹೋದಯ
ಮಹೋದಯ, ನಿನ್ನನ್ನು ನಿನ್ನನ್ನು ನೋಡುವಾಗ ಬಹಳ ವಿಚಿತ್ರ ಕಾಣ್ತಾ ಉಂಟು.
ಮಹೋದಯ ಪ್ರಣಾಮಗಳು. ಯಾಕೆ ಶರೀರ ಹಳತು?
ಹೊಸ ಮುಖ. ಹೇ ಹಾಗಲ್ವೋ, ನೋಡಿದ ನೆನಪಾಗುವುದಿಲ್ಲ.
ನಾನು ಹಾಗೆಲ್ಲ ಸಿಗುವುದಿಲ್ಲ. ನನ್ನ ಕೆಲಸ ಆಯ್ತು, ನಾನಾಯ್ತು. ಬಂದ ಪುಟ್ಟ ಹೋದ ಪುಟ್ಟ, ಪುಟ್ಟಕ ಹೋಗುದು ಯಾರಿಗೂ ಸಿಗುವುದೇ ಇಲ್ಲ.
ಅದು ನೀನುಂತಲ್ಲ, ನಾವು ಕೂಡ ಹಾಗೆ. ಕೆಲವೊಮ್ಮೆ ಮಾತ್ರ ನಮ್ಮನ್ನು ಕರ್ಕೊಂಡು ಹೋಗುವವರು ಯಾರೆಲ್ಲಾದ್ರೂ ಬಾಕಿ ಆಗ್ತದೆ
ಯಾರು ಬರ್ತಾರೆ ಅಂತೇಳಿ ಕಾಯ್ತಾ ಇರುದು,
ಅಷ್ಟೇ. ಆಯ್ತಾ?
ಕರ್ಕೊಂಡು ಹೋಗ್ಲಿಕ್ಕೆ ಯಾರು ಬರ್ತಾರೆ ಅಂತ ಕಾಯ್ತಾ ಇರುದು.
ಹಾಗಲ್ವೋ, ಇರ್ಲಿ. ನಿನ್ನ ಮೋರೆಯನ್ನು ನೋಡುವಾಗ ಬಹಳ ವಿಶೇಷ ಕಾಣ್ತಾ ಉಂಟು.
ಸರಿ,
ಎತ್ತಲಿಂಬಿದೆಂಗೈದೆ,
ಈಗ ಚಳಿಗೆ ಇನ್ನೂ ಹೂ ಬಿಡಲಿಲ್ಲ, ಮತ್ತೆ ಬೀಜ ಕೊಯ್ಯುವುದು ಎಲ್ಲಿಂದ?
ಎತ್ತಲಿನ್ ದೆಸೈ
ಹಾ ಹಾ ಎತ್ತರ ಡಿಸೈನ್
ಇತ್ತ ಕಡೆಗೆ ಬಿದೆಯಂಗೈದಿವೆ.
ಬಂದಿರುವ ಕಾರಣ ಉಸುರು.
ಉಸುರು ಏನು ಕಾರ್ಯಕ್ಕೆ ಬಂದೆಯಾ?
ನಿಮ್ಮ ಕಾರ್ಯಕ್ಕೆ ಬಂದದ್ದು ನಾನು.
ಓ, ನಿನ್ನ ಕಾರ್ಯಾರ್ಥಿಯಾಗಿ ಬಂದೆ.
ಹೌದು, ಪೂಜ್ಯರಾದಂತಹ ಜ್ಞಾನಿಗಳಾದಂತಹ ವಿಶ್ವಾಮಿತ್ರರನ್ನು ಕಳಿಸಿಕೊಟ್ಟಂತಹ ಅವರ ಪಟ್ಟದ ಶಿಷ್ಯ ನಾನು.
ಏನು ಉಸುರು?
ಅವರ ಪಟ್ಟ ಶಿಷ್ಯ ನಾನು.
ನೀನು ಶಿಷ್ಯನ?
ಹೌದು,
ನೀನು ಮಾತಾಡು ನೋಡುವಾಗ ನಾನು ನೀನು ಗುರು ಅಂತ ಭಾವಿಸುದು.
ಇನ್ನು ಎರಡು ವರ್ಷ ಬಿಟ್ಟು ಆಗುದು, ಈಗ ಆಗುದಿಲ್ಲ.
ಇರ್ಲಿ ಇರ್ಲಿ. ಹಾ
ಸನ್ನಿಹಿತರಿಗೆ ನನ್ನನ್ನು ಕಳಿಸಿದ್ದಾರೆ. ಅವರು ವಿಶಿಷ್ಟವಾದಂತಹ ವಿಶೇಷವಾದಂತಹ ಒಂದು ಯಾಗವನ್ನು ಮಾಡ್ತಾ ಇದ್ದಾರೆ.
ಹಾ ಹಾ
ಆ ಅಯೋಧ್ಯೆಯ ಅರಸ ಚಾಂಡಾಲನಾಗಿದ್ದಾನೆ.
ಹಾ
ನೂರನೇ ಯಾಗವನ್ನು ಮಾಡುವುದಕ್ಕೆ ಸಂಕಲ್ಪವನ್ನು ಮಾಡಿದ್ದಾರೆ.
ಹಾ
ಹಾಗಾಗಿ ನಮ್ಮ ಗುರುಗಳ ಪೌರೋಹಿತ್ಯದಲ್ಲಿ ಅವರ ಯಜಮಾನತ್ವದಲ್ಲಿ ಮಾಡುವಂತಹ ಯಾಗಕ್ಕೆ ತಾವು ಸಕ್ರಿಯವಾಗಿ ಒಂದು ಭಾಗವಹಿಸಿ ತುಂಬಿದಂತಹ ವಿದ್ವಜ್ಜನರ ಋಷಿಮುನಿಗಳ ಮಧ್ಯದಲ್ಲಿ ತಮ್ಮ ವಿಷಯವನ್ನು ಪ್ರಕಟಪಡಿಸಬೇಕಂತ ಅವರು ತೀರ್ಮಾನ ಮಾಡಿದ್ದಾರೆ.
ಹಾ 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 ಹಾ
ಮಹೋದಯ ಅಂತ ನೀವು ಬರುವುದಕ್ಕೆ
ದಂಡರ ಯಾಗದ ಹವಿಸಿ ಬರುಣ್ಣಲು ಒಬ್ಬರಲ್ಲ, ಗತಿ ಮಂಡಲ ಭೂಸುರ ವೈದ್ಯರು ಖಂಡಿತ ಒಬ್ಬರಲ್ಲ. ಕ್ಷೀರ ಸಮುದ್ರದಿಗಾಗಿಯು ಮುಳುಗಲು ಬೆಳ್ಳಗಲ್ಲ, ಮಿಥ್ಯಾಚಾರ ಯಾಜಿದ ಗೆದ್ದೆ ದೊರೆ ಸ್ವರ್ಗ ಕೇಳಲು ಸಾಧ್ಯವಿಲ್ಲ.
ಅಪ್ಪ, ತಮ್ಮ ಈ ದಡೂಚಿ ದೇಹದಲ್ಲಿ ಪುಟ್ಟ ಪುಟ್ಟ ಹೆಜ್ಜೆಯನ್ನು ಹಾಕುತ್ತಾ ಹೋಗುವಾಗ ಎಲ್ಲಿ ನಿಮ್ಮ ಮಾಂಸಖಂಡಗಳು ಉದುರಿ ಬೀಳ್ತದೋ ನಾನು ಹೆದರಿಕೆ ಕಾತರನಾಗಿದ್ದೆ.
ನೀನು ತವಕಿಸಬೇಕು ಅಂತ ಇಲ್ಲ, ಅವುಗಳು ತಮ್ಮ ಅಸ್ತಿತ್ವವನ್ನು ಪ್ರಕಟಪಡಿಸ್ತಾ ಇದ್ದಾವೆ ಬಿಟ್ಟರೆ ಅದು ಉದುರುವಂತದ್ದಲ್ಲ.
ಅದೇ ನಿಮ್ಮ ಜೊತೆಯಲ್ಲಿ ನಾವು ಇದ್ದೇವೆ ಎಂದು ತೋರ್ಪಡಿಸಬೇಕು.
ಹೌದೌದು, ಅದು ಉದುರ್ತದೆ ಅಂತ ತುಂಬಾ ಮಂದಿ ಕಾಯ್ತಾ ಇದ್ರು, ಆದ್ರೆ ಉದುರ್ಲಿಲ್ಲ ಇಷ್ಟರವರೆಗೆ.
ಧನ್ಯನಾದೆ.
ಬಿಡು,
ಬಾಳೆಹಣ್ಣಿಗೆ ಮಂಗನಾದಾಗಿ
ಒಂದು ಮಾತು ನಿನಗೆ ಹೇಳ್ತೇನೆ. ಕ್ಷಾತ್ರಯೋ ಯಾಜಕೋ ಯಸ್ಯ ಚಂಡಾಲಸ್ಯ ವಿಶೇಷ.
ಯಸ್ಯ ವಿಶೇಷ.
ಅಂದ್ರೆ ಏನು? ಷಟ್ಕರ್ಮಗಳನ್ನು ಮಾಡುವಂತಹ ಯೋಗ ಯೋಗ್ಯತೆ ಇರುವುದು ಬ್ರಾಹ್ಮಣನಾದವನಿಗೆ.
ಹಾ, ಅದು ಯಾವುದೆಲ್ಲ ಷಟ್ಕರ್ಮಗಳು
ಅದು ಅಗತ್ಯ ಉಂಟ ಈಗ? ನಿನಗೆ ಬೇಡದ್ದೆಲ್ಲ ಬೇಗ ತಲೆಗೆ ಹೋಗ್ತದೆ, ಬೇಕಾದ ಒಂದು ಹೋಗುದಿಲ್ಲ.
ಹೇಳಿದ್ದು ಮಾರಾಯ.
ಹೇಳಿದಂತ ಹೇಳಿದ್ರೆ ನನಗೆ ಗೊತ್ತಿಲ್ಲ ಎನ್ನುವುದನ್ನು ತೋರಿಸುವುದ ನೀನು?
ಆಯ್ತು ಆಯ್ತು, ನೋಡಿ, ಕೆಲವರೆಲ್ಲ ತುಂಬಾ ಮಂದಿ ಈ ಪ್ರಪಂಚದಲ್ಲಿದ್ದಾರೆ.
ಹಾ,
ಈ ಗೊತ್ತಿದ್ದನ್ನು ಗೊತ್ತಿಲ್ಲ ಅಂತ ಹೇಳಿದ್ರೆ, ಗೊತ್ತಿಲ್ಲದನ್ನು ಗೊತ್ತುಂಟು ಅಂತ ಹೇಳಿದ್ರೆ, ಗೊತ್ತಿದ್ದದ್ದು ಗೊತ್ತಾಗುದಿಲ್ಲ, ಗೊತ್ತಾಯ್ತು ಅಂತ ಹೇಳುವ ತುಂಬಾ ಮಂದಿ.
ತೊಂದರೆ ಇರುವ ತೊಂದರೆಯಾದರೆ ಹೇಳುವುದಕ್ಕೆ ತೊಂದರೆ, ತೊಂದರೆ ಇರದ ತೊಂದರೆಯಾದರೆ ಹೇಳುವುದಕ್ಕೆ ಏನು ತೊಂದರೆ?
ಹೌದು, ಇನ್ನು ಮಂಡೆಗೆ ತೊಂದರೆಯನ್ನೇ ಕವಚ ಆಗ್ತದೆ.
ಅದು ನಿನ್ನದಕ್ಕೆ ಆಗಬೇಕು, ನಿನ್ನದು ಹೋಗಿದಲ್ಲ ಪೂರ್ತಿ. ಹಾಗಲ್ವೋ ನಾ ಹೇಳಿದ ಅರ್ಥ ಏನು?
ಏನು?
ಯಾವನೇ ಒಬ್ಬ ವ್ಯಕ್ತಿಯಾದವ ಜೀವನದಲ್ಲಿ ಉನ್ನತವಾದಂತಹ ಸಾಧನೆಯನ್ನು ಮಾಡಬೇಕು ಅಂತ ಆದ್ರೆ ಹಿಂದೆ ಗುರು ಬೇಕು, ಮುಂದೆ ಗುರಿ ಬೇಕು.
ಹಾ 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 ಗುರಿ ಸಂಘ ದೊಡ್ಡದ
ನಿನಗೆ ಎಷ್ಟು ದೊಡ್ಡದು ಬೇಕಾದ್ರೆ
ಹೇಳಿದಂತೆ.
ಮುಂದೆ ಗುರಿ ಎನ್ನುವುದರ ಅರ್ಥ ಏನು?
ಹಾ
ನಿಖರವಾದಂತಹ ಒಂದು ವಾಂಛೆ ಬೇಕು, ಆಯ್ತಾ?
ಹಾ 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 ಅದು ದೊಡ್ಡದ ಸಂಘ ಕೇಳಿದ ಅದನ್ನೇ ನಾವು.
ಹಾ, ಅದು ಯಾವುದು ಆಗ್ತದೆ, ಅದು ಅವರವರ ಭಾವಕ್ಕೆ, ಅದು ದೊಡ್ಡ ವಿಷಯ ಅಲ್ಲ.
ಸರಿ. ಹಾ
ಈಗ ನಿನಗೆ ಒಬ್ಬ ಗುರು ಇದ್ದಾನೆ ಅಂತಾದ್ರೆ ಅವನ ಗುರು ಯಾರು?
ಹಾ ಅದು ಗೊತ್ತೇ ಇಲ್ಲ, ಅದನ್ನು ಹೇಳಿಲ್ಲ ನನಗೆ ಅವರು.
ಹಾ ಹಾ ಹೇಳಿಲ್ಲ ಯಾಕೆ?
ಯಾಕೆ?
ದೊಡ್ಡವರ ಹಿನ್ನೆಲೆಯೇ ಹಾಗೆ, ಅವರ ಮೂಲವನ್ನು ಯಾರು ಕೆದಕ್ಲಿಕ್ಕಿಲ್ಲ.
ಹಾ ಹಾ
ನಮ್ಮದನ್ನು ಬೇಕಾದಷ್ಟು ಹೇಳ್ತಾರೆ.
ಹಾ ಹಾ
ನೀನು ಕೇಳಬೇಕು, ಹೋಗಿ ಕೇಳು ನಿನ್ನ ಗುರುವಿನಲ್ಲಿ, ನಿನಗೆ ವಿದ್ಯೆ ಕಲಿಸಿದ ಗುರು ಯಾರು ಮಾತ್ರ ಅಲ್ಲ.
ಏನಂತ? ಹಾ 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 ಹಾ
ಈಗ ಷಟ್ಕರ್ಮಗಳನ್ನು ಆಚರಿಸುವಂತಹ ಯೋಗ್ಯತೆ ಇರುವುದು ಬ್ರಾಹ್ಮಣನಿಗೆ.
ಸರಿ.
ಇದರಲ್ಲಿ ಬ್ರಾಹ್ಮಣ ಯಾರು? ಬ್ರಾಹ್ಮಣ ಯಾರು? ಈಗ ಯಾಗ ಮಾಡಲಿಕ್ಕೆ ಬ್ರಾಹ್ಮಣ ಯಾರು?
ನಮ್ಮ ಗುರುಗಳೇ
ಅವ ಬ್ರಾಹ್ಮಣ ಯಾರು?
ಹೇಳ್ತಾ ಇದ್ರು,
ಅವ ಗಾದಿಸುತ್ತ ಅಲ್ವೇನೋ?
ಬೋಧಿಸುತ್ತ.
ಗಾದಿಯ ಮಗ
ಹಾ
ಕ್ಷಾತ್ರೇಯ ಆತ.
ಹಾ
ವಸಿಷ್ಠರಲ್ಲಿ ಕಾದಾಟವನ್ನು ಮಾಡಿ ದಿಗ್ಬಲಂ ಕ್ಷತ್ರಿಯ ಬಲಂ ಬ್ರಹ್ಮತೇಜೋ ಬಲಂ ಬಲಂ ಎನ್ನುವ ಹಾಗೆ ಬಲಂ ಬಲಂ ಎನ್ನುವ ಹಾಗೆ ಸಂಕಲ್ಪಿಸಿ ಕ್ಷಾತ್ರೇಯವನ್ನು ಬಿಟ್ಟ.
ಹಾ ಬಲಂ ಬಲಂ.
ಬ್ರಹ್ಮತ್ವ ಸಿಕ್ಕಿದ?
ಇಲ್ವಾ?
ಹ್ಮ್ ಮಧ್ಯದಲ್ಲಿದ್ದ.
ಹಾ ಹಾ ಮಧ್ಯ
ಆಯ್ತಾ? ನಮ್ಮ ಮಧ್ಯ ಒಂದು ಬಿಡ್ತಾನೆ, ಬೇಡದ್ದೇ ತಲೆಗೆ ಹೋಗುದವನಿಗೆ.
ಅಲ್ಲ, ನಿಮ್ಮ ತಲೆಯಲ್ಲಿದ್ದ ವಿಚಾರವನ್ನು ಹೊರಗಾಕ್ತಿದ್ರಲ್ಲ.
ಬೇಡ ಬೇಡ ಬೇಡ, ಅದಲ್ಲ ನನ್ನ ತಲೆಯಲ್ಲಿ ಇರುವುದು ಅದಲ್ಲ. ನಾನು ಹೇಳಿದ್ದು ಅವ ಕ್ಷಾತ್ರೇಯವನ್ನು ಬಿಟ್ಟಿದ್ದಾನೆ, ಬ್ರಾಹ್ಮಣ್ಯವನಿಗೆ ಸಿಗಲಿಲ್ಲ.
ಹಾ
ಆಯ್ತಾ? ಇನ್ನೊಬ್ಬ ಕ್ಷಾತ್ರೇಯನಾದವನಿಗೆ ತ್ರಿಕರ್ಮ.
ಅದು ಶಾಪಗ್ರಸ್ತರಾಗಿದ್ದಾರೆ.
ಆ ಈ ತ್ರಿಕರ್ಮಗಳನ್ನು ಮಾಡುವುದಕ್ಕೆ ಅಲ್ಲಿ ಕ್ಷಾತ್ರೇಯ ಯಾರು?
ಹಾ ಅವರೇ ಅಲ್ವಾ?
ಯಾರು?
ಅವರೇ ಅರಸ, ಅರಸನೇ ಅಲ್ವಾ?
ಸತ್ಯ ಉಂಟ?
ಹಾ
ಅವ ಚಾಂಡಾಲನಾಗಿದ್ದಾನೆ ವಾಸಿಷ್ಠರ ಶಾಪದಿಂದ.
ಆದ್ರೆ ಮೊದಲು ಅರಸ ಅಲ್ವಾ?
ಎಂತದ ಅರಸನ? ಒಬ್ಬ ಯಾಗ ಮಾಡಿಸುವವ ನಾಯಿಯ ಮಾಂಸ ತಿಂದ, ಆಯ್ತಾ?
ಹಾ
ಇನ್ನೊಬ್ಬ ಯಾಗ ಮಾಡುವವ ಸಂಸ್ಕರಿಸದೆ ಗೋಮಾಂಸ ತಿಂದವ. ಒಟ್ಟಾರೆ ನಾಯಿಯ ಮಾಂಸ ಗೋಮಾಂಸ ತಿನ್ನುವವರೆಲ್ಲ ಯಜ್ಞ ಯಾಗಾದಿಗಳು ಮಾಡಿದ್ರೆ ಅದೊಂದು ಯಾಗ ಅನ್ನಿಸಲ್ಪಡ್ತದ.
ಅದಕ್ಕೆ
ಬೇಡ, ದೇವತೆಗಳು ಹವಿರ್ಭೋಜನವನ್ನು ಮಾಡುವುದಕ್ಕೆ ಬರ್ತಾರ, ನಮ್ಮಂತಹ ವೇದಜ್ಞರು ಇದನ್ನು ಒಪ್ಪಿಕೊಳ್ತಾರ ಎನ್ನುವುದು ಪ್ರಶ್ನೆ ಆಗ್ತದೆ.
ಹಾ
ಅವನಿಗೆ ಅಷ್ಟು ಧೈರ್ಯ ಉಂಟು ಅಂತಾದ್ರೆ ಅವ ಘಂಟಾಘೋಷವಾಗಿ ಹೇಳಿ ಅವನ ಜಾತಿ ಯಾವುದು ಅಂತ. ಜಾತಿ
ಬಡವಯೋಗಿ ನೀನು.
ಮರಯೋಗಿ ನೀನು ಗುರುವನ್ನು ಅಡಗೆಗೈವೆ ಏನು? ಮರಮಾಡರೂಪ ನೇರಿದೆ ನಿನ್ನನ್ನು ಛಲದೊಳಗಿಳಿಪ ಸಾಧನಕ್ಕಿದ್ದು ಕರೆ ಮನದ ಯೋಗಿ ನೀನು.
ಅಯ್ಯ ಮಹಾರಾಜರೇ, ನೀವು ಶ್ರೇಷ್ಠ ವ್ಯಕ್ತಿ ಅಂತೇಳಿ ನಿಮ್ಮಲ್ಲಿ ನಾನು ಅಷ್ಟು ಸಲುವಿನ ಚಂದದಿಂದ ಮಾತಾಡಿದೆ.
ನಾನು ಶ್ರೇಷ್ಠತೆಯನ್ನೇ ಹೊಂದಿದವ ಏನು?
ಆದರೆ ಗುರುಗಳನ್ನು ನೀವು ತಗೊಳ್ತಾ ಇದ್ದೀರಾ ಅಂದ್ರೆ, ಗುರುಗಳು ಮನಸ್ಸು ಮಾಡಿದ್ರೆ ಒಬ್ಬ ವ್ಯಕ್ತಿಯನ್ನು ಎಷ್ಟು ಎತ್ತರಕ್ಕೆ ಇಳಿಸಬಲ್ಲ, ಗುರುಗಳು ಮನಸ್ಸು ಮಾಡಿದ್ರೆ ಒಬ್ಬ ಎತ್ತರಕ್ಕೆ ಕ್ಷಣ ಮಾತ್ರದಲ್ಲಿ ಪ್ರಪಾತಕ್ಕಿಳಿಸಲುವಂತ ಸರ್ವ ಶಕ್ತಿಯುಳ್ಳಂತ ಮಹಾ ಗುರುಗಳವರು.
ಹೌದು. ಹಾ, ನಿನ್ನ ನಿನ್ನ ಗುರುಗಳಿಗೆ ಒಬ್ಬನನ್ನು ಮೇಲೆ ಮಾಡ್ಲಿಕ್ಕೂ ಒಬ್ಬನನ್ನು ಕೆಳಗೆ ಮಾಡ್ಲಿಕ್ಕೂ ಕೊಡ್ತಾರೆ ಅಂತಾದ್ರೆ ನಿನ್ನನ್ನು ಉದ್ದ ಯಾಕೆ ಮಾಡಲಿಲ್ಲ ಇಷ್ಟು ವರ್ಷ?
ಅವರನ್ನು ನಿಮಗೆ ನಿಲ್ಲಿಸು. ಹಾ
ಯಾಕೆ ಮಾಡಲಿಲ್ಲ?
ನೋಡಿ, ಒಂದು ಮಾತು ಹೇಳ್ತೇನೆ, ಕುಲ ಕುಲವೆಂದು ಹೊಡೆದಾಡಬೇಡಿ.
ನಿನ್ನ ಗುರುವಿನ ಕುಲ ಯಾವ್ದು? ಯಾಕೆ?
ಕುಲ ಯಾವುದೋ ಸತ್ಯ ಸುಖವುಳ್ಳ ಜನರಿಗೆ ಹೆಸರನ್ನು ಪುಟ್ಟನು ಅದಕ್ಕೊಂದು ವಿಸರ್ಜನಾಮಲ್ಲಿ ಅರ್ಪಿಸಲಿಲ್ಲವೇ ನಿಮ್ಮ ಕುಲದ ನೆಲೆಯಾನಾದ್ರು.
ಆಹಾ, ಹಾ, ನನ್ನ ಕುಲ ಉಂಟ, ನನಗೆ ಕುಲ ಉಂಟು, ನನಗೆ ಹಿನ್ನೆಲೆ ಉಂಟು.
ನಿಮ್ಮನ್ನು ನೋಡುವಾಗ ನನ್ನನ್ನು ಗಿಡ್ಡ ಇದ್ದೀರಿ ಅಂತ ಹೇಳ್ತೀರಿ, ಮೆಣಸಿನಕಾಯಿ ಎಷ್ಟು ಉದ್ದ ಅಂತೇಳಿ.
ಹೌದು. ಹಾ ಹಾ
ಉದ್ದದ ಮೆಣಸು ಒಂದಿಷ್ಟು ಮಸಾಲೆ ಮಾತ್ರ, ಚಪ್ಪೆ ಚಾರು.
ಹಾ
ಗಿಡ್ಡ ಮೆಣಸು ಒಳ್ಳೆ ಖಾರ ಇರ್ತದೆ ಅಂತ ತಿಳ್ಕೊಳ್ಳಿ.
ಹಾ, ನಾನೇ ನಾನೇ ನಾನ್ಯಾರು ಗೊತ್ತುಂಟ?
ಯಾರು
ಬ್ರಾಹ್ಮಣ. ನಾನು ಮೆಣಸನ್ನು ತಿನ್ನುವುದೇ ಇಲ್ಲ.
ಆದ್ರೆ ನಿಮ್ಮ ಗಂಟಲಲ್ಲಿ ಇಷ್ಟೇ.
ನಿನ್ನ
ನೀವು ನಮ್ಮ ಗುರುಗಳನ್ನ ಅಂಗವಿದ್ದವರು ಬೈತೀರಿ.
ಎಂತದ?
ನೀವು ನಿಮ್ಮನ್ನು ನೋಡಿದ್ರೆ ಹೇಗುಂಟು ಗೊತ್ತುಂಟಾ?
ಹೇಗೆ ಹೇಗೆ?
ವೈಶಾಖ ಮಾಸದಲ್ಲಿ ನೀರು ಹಾಕದೆ ಹರಿವೆ ಸೊಪ್ಪಿನ ಹಾಗೆ ನಿಮ್ಮ ಕೈ ಕಾಲುಗಳು. ಮತ್ತೆ ಮಾತಾಡುತ್ತಾನೆ ಅಂತ ಹೇಳ್ತಾರೆ.
ನಾನು ವೈಶಾಖ ಮಾಸದಲ್ಲಿ ನೀರು ಹಾಕದ ಹರಿವೆ ಸೊಪ್ಪು. ನೀನು ಹೇಗೆ ಕಾಣ್ತಿ ಗೊತ್ತುಂಟ?
ಹೇಗೆ?
ಯಜ್ಞಕುಂಡದ ಮುಂದೆ ಇಡುವಂತಹ ತುಪ್ಪದ ಕುರ್ತೆ ಆಗಿದ್ದಿ ಮಾತಾಡ, ನನ್ನನ್ನು ಮಾತಾಡ್ಬಾರ್ದು.
ಆದ್ರೆ ದೇವತೆಗಳಿಗೆ ಸಮರ್ಪಣೆ ಆಗುವುದು ಇದೇ ಯಜ್ಞ ಕುಂಡದಲ್ಲಿ ತುಪ್ಪ ನೆನಪಿರಲಿ.
ಆದ್ರೆ ಯಾಗ ಆದ್ರೆ ಅಲ್ವಾ? ಏನು ರಕ್ತದೊತ್ತಡ ಉಂಟ ನಿನಗೆ? ರಕ್ತದೊತ್ತಡ ಉಂಟಲ್ಲ? ನಿನ್ನ ಗುರುವಿನ ವಿಚಾರವನ್ನು ಹೇಳ್ತೇನೆ. ದೊಡ್ಡವರ ಕ್ರಮವೇ ಹಾಗೆ. ತಮ್ಮ ನೈತಿಕತೆಯನ್ನು ಹೇಳುವುದಕ್ಕೆ ಸಾಧ್ಯ ಇಲ್ಲ ಅಂತಾದ್ರೆ ಅದನ್ನೇ ಪರಬ್ರಹ್ಮ ಎನ್ನುವ ಹಾಗೆ ಹೇಳುವವರು ಅವರು.
ಹೌದು,
ಆದ್ದರಿಂದ ಅದರ ಮೂಲವನ್ನು ಕೆಣಕಬೇಕು. ಕೆಣಕಿದ್ರೆ ಸತ್ಯ ಹೊರಬರುವುದು.
ನಾನು ನಿಮಗೆ ಶಾಪ ಕೊಡ್ತಾ ಇದ್ದೇನೆ, ಕೊಡುವುದಿಲ್ಲ.
ಕೊಡ ಕೊಡು ಶಾಪ. ಯಾಕೆ?
ಇಷ್ಟು ವರ್ಷ ಸರಸ್ವತಿಯನ್ನು ಆರಾಧನೆ ಮಾಡಿ ಸರಸ್ವತಿ ದೇವಿಯ ನಾಲಿಗೆಯಲ್ಲಿ ನೆಲೆಯಿರುವಂತ ಮಾಡಿದಂತ ನಾನು ಕೇವಲ ನಿಮ್ಮ ಒಂದು ಈ ಕ್ಷುಲ್ಲಕ ವಿಚಾರಕ್ಕೆ ನನ್ನ ನಾಲಿಗೆ ಶಕ್ತಿಯನ್ನು ಕಳ್ಕೊಂಡಿರೋ ಶಾಪ ಕೊಡುವುದಿಲ್ಲ.
ಹಾ ಹಾ ಹಾ, ಇದೆಂತದ್ದು ಬಿಸಿ ನೀರು ಅಂತ ಭಾವಿಸಿದ್ಯಾ?
ನಿಮ್ಮ ಹೋಗುವಲ್ಲಿ ಬೆರಕೆ ಮಾಡಿ ಇಟ್ಕೊಂಡ ಹುಡುಗ
ಅದು ನಿನ್ನ ಕೈ ಚೀಲದಲ್ಲಿರುವುದು ಬೆರಕೆ ಮಾಡಿದ್ದು. ಪಾಪಿ ಶುದ್ಧೋದಕ.
ಮುಂದಿನ ಅನಾಹುತಕ್ಕೆ ನೀವೇ ಕಾರಣರಾಗ್ತೀರಿ.
ನಾನು ನಿನಗೆ ಶಾಪವನ್ನು ಕೊಡ್ತಿದ್ದೆ, ನನ್ನ ಶಾಪವನ್ನು ಪಡೆಯುವ ಅರ್ಹತೆಯೇ ನಿನಗಿಲ್ಲ. ಹೋಗ. ಈಗ ಇವನಿಗೆ ಅಂತಲ್ಲ, ಪ್ರಪಂಚಕ್ಕೆ ಕೂಗಿ ಹೇಳ್ತೇನೆ, ಅವ ವಿಶ್ವಾಮಿತ್ರ ಯೋಗ್ಯತಾ ವಂತಹ ಹೌದು ಅಂತಾದ್ರೆ ಗಂಟಲ ದೋಷವಾಗಿ ತನ್ನ ಕುಲ ಯಾವುದು, ತಾನು ಯಾರು ಎನ್ನುವುದನ್ನು ಹೇಳಿ.